Blouse designs videos ನೋಡೋದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗುತ್ತೆ, ತುಂಬ ಐಡಿಯಾಸ್ ಕೂಡ ಬರುತ್ತೆ. ಯಾರು ಕೂಡ ಮಿಸ್ ಮಾಡದೆ ವೀಡಿಯೋಸ್ನೆಲ್ಲ ನೋಡಿ ಅಂತ ಕೇಳ್ಕೊತೀನಿ. ಇದರಿಂದ ನಿಮಗೆ ತುಂಬಾ ಉಪಯೋಗ ಆಗುತ್ತೆ. Hi friends, welcome to my channel. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಡಿಸೈನ್ಸ್ ಎಲ್ಲ ತುಂಬಾ ಚೆನ್ನಾಗಿದೆ, ವೀಡಿಯೋಸ್ ಇಷ್ಟ ಆಗುತ್ತೆ ಅನ್ಕೋತೀನಿ. ಯಾರೆಲ್ಲ ಬ್ಲೌಸ್ನ ಸ್ಟಿಚ್ ಮಾಡ್ತಿದ್ದೀರಾ, ಟೈಲರ್ಸ್ ಆಗಿರ್ಬೋದು, ಕಸ್ಟಮರ್ ಬ್ಲೌಸ್ ಸ್ಟಿಚ್ ಮಾಡಿಸ್ಕೊಳ್ಳೋಂಥ ಕಸ್ಟಮರ್ ಆಗಿರ್ಬೋದು, ಡಿಸೈನ್ಸ್ ವೀಡಿಯೋಸ್ನ ನೋಡೋದ್ರಿಂದ ನಿಮಗೂ ಕೂಡ ಕೆಲವೊಂದಷ್ಟು ಐಡಿಯಾ ಸಿಕ್ಕೇ ಸಿಗುತ್ತೆ. ಸ್ಟಿಚ್ ಮಾಡೋರಿಗೂ ಅಷ್ಟೇ, ಕಸ್ಟಮರ್ ಸ್ಟಿಚ್ ಮಾಡಿಸ್ಕೊಳ್ಳೋಂಥ ಕಸ್ಟಮರ್ಗೂ ಕೂಡ ಅಷ್ಟೇ. ಯಾವುದೇ ಮದುವೆ ಬಟ್ಟೆ ಆಗಲಿ, ಯಾರೇ ಹೊಸ ಕಸ್ಟಮರ್ ಬರಲಿ, ಇದೊಂದು ಡಿಸೈನ್ ಅಂತೂ ಇರಲೇಬೇಕು, ಇದೊಂದು ಇರಲಿ ಅಂತಲೇ ಸ್ಟಿಚ್ ಮಾಡಿಸ್ಕೋತಾರೆ. ಇವ್ರು ಕೊಟ್ಟಿರುವಂಥ ಬಟ್ಟೆಲೆಲ್ಲ ಇದೊಂದು ಡಿಸೈನ್ ಇರಲಿ ಅಂತ ಹೇಳಿದರು. ಅದಕ್ಕೆ ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ತುಂಬ ಬ್ಲೌಸ್ಗಳಲ್ಲಿ ಈ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡ್ತಾನೆ ಇದ್ದೀನಿ. ಈ ಕಸ್ಟಮರ್ ಈ ಈ ವಿಡಿಯೋದಲ್ಲಿ ಮೂರು ಜನ ಕಸ್ಟಮರ್ ಬಟ್ಟೆನ ತೋರಿಸ್ತಿದ್ದೀನಿ. ಒಬ್ಬೊಬ್ಬರು ಒಂದೊಂದು ರೀತಿ ಸ್ಟಿಚ್ ಮಾಡಿಸ್ಕೊಂಡಿದ್ದಾರೆ. ಇವರು ಒಂದನ್ನು ವರ್ಕ್ ಮಾಡಿಸ್ಕೊಂಡಿದ್ದಾರೆ, ಇನ್ನು ಇವಾಗ ತೋರಿಸ್ತಿರೋ ಎರಡನ್ನು ಹಾಗೆ ನಾರ್ಮಲಾಗಿ ಸ್ಟಿಚ್ ಮಾಡಿ ಅಂತ ಹೇಳಿದರು, ನಾರ್ಮಲಾಗಿ ಸ್ಟಿಚ್ ಮಾಡ್ತಿದ್ದೀನಿ. ಈ ಟೈಲರ್ಸ್ ನೋಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂದರೆ, ಹೊಸದಾಗಿ ಟೈಲರಿಂಗ್ ಕಲಿತಿರುವಂಥವ್ರಿಗೆ ತುಂಬ ಉಪಯೋಗ ಆಗುತ್ತೆ. ಯಾಕೆಂದರೆ ಅವರಿಗೆ ಹೊಸದಾಗಿ ಟೈಲರಿಂಗ್ ಕಲಿತಿರೋದ್ರಿಂದ ಯಾವ ಥರ ಸೀರೆಗೆ ಯಾವ ಥರ ನಾವು ಸ್ಟಿಚ್ ಮಾಡ್ಬೋದು ಅನ್ನೋ ಕೆಲವೊಂದಷ್ಟು ಐಡಿಯಾ ಇರಲ್ಲ. ಇದನ್ನೆಲ್ಲ ನೋಡಿದಾಗ ನಿಮಗೂ ಕೂಡ ಈ ರೀತಿ ಸ್ಟಿಚ್ ಮಾಡ್ಬೋದು ಅನ್ನೋ ಒಂದು ಐಡಿಯಾಸ್ ಬರುತ್ತೆ. ಬೋಟ್ ನೆಕ್ ಸ್ಟಿಚ್ ಮಾಡ್ಬೋದು, ಇಲ್ಲ ಇದಕ್ಕೆ ನಾರ್ಮಲ್ ನೆಕ್ ಸ್ಟಿಚ್ ಮಾಡ್ಬೋದು, ಇದಕ್ಕೆ ಕಟ್ ವರ್ಕ್ ಮಾಡ್ಬೋದು, ಈ ರೀತಿ ಡಿಸೈನ್ ಮಾಡ್ಬೋದಿತ್ತು ಅನ್ನೋ ಒಂದಷ್ಟು ಕೆಲವೊಂದಷ್ಟು ಐಡಿಯಾ ಸಿಗುತ್ತೆ ನಿಮಗೆ ವೀಡಿಯೋಸ್ನೆಲ್ಲ ನೋಡೋದ್ರಿಂದ. ನಾವು ಕಸ್ಟಮರ್ಗೆ ಏನು ಐಡಿಯಾ ಆಗುತ್ತೆ ಅಂದರೆ, ಈ ಥರ ಸೀರೆಗೆ ಈ ಥರ ನಾವು ಸ್ಟಿಚ್ ಮಾಡಿಸ್ಕೋಬೋದಿತ್ತು ಅನ್ನೋ ಐಡಿಯಾ ಕೂಡ ಬರುತ್ತೆ ಕಸ್ಟಮರ್ಗೆ. ಕೆಲವೊಬ್ಬರು ವರ್ಕ್ ಮಾಡೋದಕ್ಕೆ ಸ್ಟಿಚ್ ಹಾಗೇ ನಾರ್ಮಲ್ ಸ್ಟಿಚ್ ಮಾಡಿಸ್ಕೋತಾರೆ. ಕೆಲವೊಬ್ಬರು ನಾರ್ಮಲಾಗಿ ಸ್ಟಿಚ್ ಮಾಡಿಸ್ಕೊಳ್ಳುವಂಥ ಸೀರೆಗೆ ವರ್ಕ್ ಮಾಡಿ ಹೆವಿಯಾಗಿ ಗ್ರ್ಯಾಂಡಾಗಿ ಸ್ಟಿಚ್ ಮಾಡಿಸ್ಕೋತಾರೆ. ಈ ರೀತಿ ಎಲ್ಲ ಇರುತ್ತೆ ಕಸ್ಟಮರ್ಗಳು ಕೂಡ. ಆವಾಗ ನೀವು ಇದನ್ನೆಲ್ಲ ನೋಡಿದ್ರೆ ನಿಮಗೂ ಕೂಡ ಈ ಥರ ಸೀರೆಗೆ ಈ ಥರ ಚೆನ್ನಾಗಿ ಕಾಣಿಸುತ್ತೆ, ಇದಕ್ಕೆ ಬೋಟ್ ನೆಕ್ ಸ್ಟಿಚ್ ಮಾಡಿಸ್ಕೋಬೋದು, ಇದಕ್ಕೆ ವರ್ಕ್ ಮಾಡಿಸ್ಕೋಬೋದು, ಈ ಸೀರೆಗೆ ಈ ರೀತಿ ಮಾಡಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದಷ್ಟು ಕಸ್ಟಮರ್ಗಳಿಗೂ ಕೂಡ ಐಡಿಯಾ ಸಿಗುತ್ತೆ ವೀಡಿಯೋಸ್ನ ನೋಡೋದ್ರಿಂದ. ತುಂಬ ಜನ ಇತ್ತೀಚೆಗೆ ಕಸ್ಟಮರ್ಗಳು ಕೂಡ ತುಂಬ ವೀಡಿಯೋಸ್ನೆಲ್ಲ ನೋಡಿ ಅವರೇ ಸರ್ಚ್ ಮಾಡಿ ಅವರೇ ಸ್ಕ್ರೀನ್ಶಾಟ್ ಮಾಡ್ಕೊಂಡು ವೀಡಿಯೋಸ್ನೆಲ್ಲ ಡಿಸೈನ್ಸ್ನೆಲ್ಲ ತೊಗೊಂಡು ಬಂದು ಕೊಡ್ತಾರೆ ನಮಗೆ. ನಾವು ಡಿಸೈನ್ಸ್ನ ಚಾಯ್ಸ್ ಮಾಡೋದು ಕಡಿಮೆನೇ, ಅವರೇ ಹುಡ್ಕೊಂಡು ತಂದುಬಿಟ್ಟಿರ್ತಾರೆ. ಹಾಗಾಗಿ ಕೆಲವೊಂದಷ್ಟು ವಿ ಈ ವಿಡಿಯೋಸ್ನೆಲ್ಲ ನೋಡೋದ್ರಿಂದ ಕೆಲವೊಂದಷ್ಟು ಐಡಿಯಾ ನಿಮ್ಗೆ ಸಿಗ್ಬೋದು ಅಂತ ಅನ್ಕೋತೀನಿ. ಇದು ನೋಡಿ, ಇವಾಗ ಮೊದಲು ತೋರಿಸಿದ್ದು ಒಬ್ಬರು ಕಸ್ಟಮರ್ದು, ಇವಾಗ ಇನ್ನೊಬ್ಬರು ಕಸ್ಟಮರ್ದು ಇದು. ಇದಕ್ಕೆ ಅವರೇ ಸಪ್ರೇಟ್ ಪೀಸ್ನ ತಂದುಕೊಟ್ಟಿದ್ರು. ಅದರಲ್ಲಿ ಬಂದಿರುವಂಥ ಪೀಸು ಚೆನ್ನಾಗಿಲ್ಲ, ನಮಗೆ ಈ ಪೀಸಿಗೆ ವರ್ಕ್ ಮಾಡಿಕೊಡಿ, ಗೋಲ್ಡಲ್ಲೇ ಫುಲ್ ಗೋಲ್ಡಲ್ಲೇ ವರ್ಕ್ ಮಾಡಿ ಸ್ಟಿಚ್ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ನಾನು ಸೀರೆ ಕುಚ್ಚು ಕೂಡ ಕಟ್ಟಿದ್ದೀನಿ, ಫುಲ್ ಗೋಲ್ಡಲ್ಲೇ ವರ್ಕ್ ಮಾಡಿದ್ದೀನಿ. ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ ಅಂತನೋ ಇಲ್ಲ ಸೀರೆ ಪೂರ ಗೋಲ್ಡ್ ಇದೆ ಅದಕ್ಕೋಸ್ಕರನೋ ಏನೋ ಈ ರೀತಿ ಮಾಡಿಸ್ಕೊಂಡು ಅವ್ರು ಯಾವ ರೀತಿ ಹೇಳಿದರು ಅದೇ ರೀತಿ ವರ್ಕ್ ಮಾಡಿ ಸ್ಟಿಚ್ ಮಾಡಿದ್ದೀನಿ. ಡೋರಿಗೂ ಕೂಡ ಮಾಡ್ಕೊಂಡಿದ್ದೀನಿ. ಕೆಲವೊಂದು ಬ್ಲೌಸ್ ಪೀಸ್ಗಳು ಚೆನ್ನಾಗಿ ಬರಲ್ಲ, ಆವಾಗ ಈ ರೀತಿ ಸಾದಾ ಪೀಸ್ನ ತಗೊಂಡು ವರ್ಕ್ ಮಾಡಿಸ್ಕೊಂಡ್ರೆ ಅದು ಚೆನ್ನಾಗಿರುತ್ತೆ.
ಒಂದೊಂದಕ್ಕೆ ಒಂದೊಂದು ರೀತಿ ಇರುತ್ತೆ. ಕೆಲವೊಂದಷ್ಟು ನಮಗೇನೆ ಗೊತ್ತಾಗಲ್ಲ, ನಮಗೆ ನಮಗೂ ಕೂಡ ಕಸ್ಟಮರ್ ಹೇಳೋದ್ರಿಂದನೇ ನಮಗೂ ಐಡಿಯಾ ಬರುತ್ತೆ ಕೆಲವೊಂದಷ್ಟು. ಇಲ್ಲ ಈ ರೀತಿ ಮಾಡ್ಬೋದಿತ್ತಲ್ವ ನಾವು, ಕಸ್ಟಮರ್ ಹೇಳ್ತಿರೋ ಸರಿ, ಅವ್ರು ಹೇಳೋ ರೀತಿಯೇ ಮಾಡಬೇಕು ಅಂತ ನಮಗೂ ಕೂಡ ಕೆಲವೊಂದು ಸಲ ಅನಿಸುತ್ತೆ. ಕೆಲವೊಂದು ಸಲ ನಿಮಗೆ ಗೊತ್ತಾಗಲ್ಲ, ಸ್ಟಿಚ್ ಮಾಡಿಸ್ಕೊಳ್ಳುವಂಥ ಅವ್ರಿಗೆ ಗೊತ್ತಾಗಲ್ಲ. ನಾವು ಹೇಳ್ತೀವಿ ಈ ರೀತಿ ಮಾಡಿಸ್ಕೊಳ್ಳಿ, ಈ ರೀತಿ ಚೆನ್ನಾಗಿರುತ್ತೆ, ಈ ರೀತಿ ಬರುತ್ತೆ ಅಂತ ಹೇಳಿದಾಗ ನಿಮಗೂ ಕೂಡ ಅನಿಸುತ್ತೆ ಈ ರೀತಿ ಮಾಡಿಸ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತಲ್ವ, ಆ ಟೈಲರ್ ಹೇಳಿದ್ದೆ ಸರಿ, ಆ ರೀತಿಯೇ ಮಾಡಿಸ್ಕೊಳ್ಳೋಣ ಅನ್ನೋಂಥ ಕಸ್ಟಮರು ಇರ್ತಾರೆ. ಈ ರೀತಿ ಎಲ್ಲ ನೋಡೋದ್ರಿಂದ, ಮಾಡೋದ್ರಿಂದ, ಕೆಲಸ ಮಾಡೋದ್ರಿಂದಾಗಲಿ, ಕೆಲಸ ಮಾಡೋರಿಗಾಗಲಿ ಎಲ್ಲರಿಗೂ ಕೂಡ ಒಂದಷ್ಟು ಐಡಿಯಾ ಅನ್ನೋದು ಬಂದೇ ಬರುತ್ತೆ. ಯಾವುದೇ ವೀಡಿಯೋಸ್ನ ನೋಡಿದ್ರು ಟೈಲರಿಂಗ್ ಕಲಿತಿರೋರು ಮತ್ತು ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬೇಕು ಅಂದ್ಕೊಂಡಿರೋ ಕಸ್ಟಮರ್ಗಳು ಕೂಡ ಅಷ್ಟೇ. ಎಷ್ಟೋ ಜನ ಮದುವೆ ಬ್ಲೌಸು ಅದು ಇದಕ್ಕೆ ಅಂತ ಫಂಕ್ಷನ್ಗೆ ಅಂತ ಸೀರೆ ತಗೋತೀರಾ, ಅದೇ ಸ್ಟಿಚ್ ಮಾಡಿಸ್ಕೊಳ್ಳೋದಕ್ಕೆ ತುಂಬಾ ಸರ್ಚ್ ಮಾಡ್ತೀರಾ, ತುಂಬಾ ಯೋಚನೆ ಮಾಡ್ತಿರ್ತೀರಾ. ಅಂಥವರಿಗೆಲ್ಲ ಈ ಥರದ ವೀಡಿಯೋಗಳು ಹೆಲ್ಪ್ ಆಗುತ್ತೆ ಅನ್ಕೋತೀನಿ. ನೋಡಿ, ಈ ರೀತಿ ವರ್ಕ್ ಮಾಡಿದ್ದೀನಿ. ಎಲ್ಲದೂ ಕೂಡ ಹೊಸ ಹೊಸ ಡಿಸೈನೇ ಆಗಿರೋದ್ರಿಂದ ಎಲ್ಲದೂ ಕೂಡ ಆದಷ್ಟು ಆದಷ್ಟು ಇತ್ತೀಚೆಗೆ ಡಿಸೈನ್ಸ್ ವೀಡಿಯೋಸ್ನೆಲ್ಲ ಹಾಕ್ತಿದ್ದೀನಿ. ಕಟ್ಟಿಂಗು ಸ್ಟಿಚಿಂಗ್ ವೀಡಿಯೋಸ್ನ ಹಾಕೋದಕ್ಕೆ ಆಗ್ತಿಲ್ಲ, ಮುಂದೆ ಕಟ್ಟಿಂಗು ಸ್ಟಿಚಿಂಗ್ಸ್ ವೀಡಿಯೋಸ್ ಎಲ್ಲದು ಕೂಡ ಹಾಕ್ತೀನಿ. ಹೀಗೆ ವೀಡಿಯೋಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ನಾನು ಹೇಳ್ದಾಗೆ ನಿಮಗೂ ಕೂಡ ಕೆಲವೊಂದಷ್ಟು ಹೊಸ್ದಾಗಿ ಕಲಿತಿರುವಂಥವ್ರಿಗೆ ಕಸ್ಟಮರ್, ಕೆಲವೊಬ್ಬರು ಕಸ್ಟಮರ್ ಏನೂ ಹೇಳಲ್ಲ, ನಿಮ್ಗೆ ಯಾವ ರೀತಿ ಆಗುತ್ತೋ ಆ ರೀತಿ ಸ್ಟಿಚ್ ಮಾಡಿಕೊಡಿ ಅಂತ ತಂದುಕೊಟ್ಟಾಗ ಟೈಲರ್ಗಳು ಕೂಡ ಹೊಸ್ದಾಗಿ ಕಲಿತಿರ್ತೀರ, ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದು ಗೊತ್ತಾಗಲ್ಲ. ಆವಾಗಿದ್ದಾಗ ಈ ರೀತಿ ನೀವೇ ಬೇಕಾದ್ರೆ ಕಸ್ಟಮರ್ಗೆ ಹೇಳ್ಬೋದು, ಇದಕ್ಕೆ ವರ್ಕ್ ಮಾಡಿಸ್ಕೊಳ್ಳಿ, ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಾಂದರೆ ಇದಕ್ಕೆ ಪ್ಯಾಚ್ ವರ್ಕ್ ಮಾಡಿ ಸ್ಟಿಚ್ ಮಾಡ್ತೀನಿ, ಚೆನ್ನಾಗಿದೆ, ಚೆನ್ನಾಗಿ ಬರುತ್ತೆ, ಕಟ್ ವರ್ಕ್ ಮಾಡ್ತೀನಿ, ಈ ರೀತಿಯಾಗಿ ಹೇಳಿ ನೀವು ಕೂಡ ಸ್ಟಿಚ್ ಮಾಡಿಕೊಡ್ಬೋದು. ಈ ರೀತಿ ಎಲ್ಲ ನೋಡೋದ್ರಿಂದ, ವೀಡಿಯೋಸ್ನ ನೋಡೋದ್ರಿಂದ ಮತ್ತು ಕಸ್ಟಮರ್ಗಳು ಕೂಡ ಹೆಲ್ಪ್ ಆಗುತ್ತೆ. ನೋಡಿ ಚೆನ್ನಾಗಿದೆ ಈ ಡಿಸೈನ್, ಇದಕ್ಕೆ ನಾವು ಇದನ್ನು ನಾವು ಮಾಡಿಸ್ಕೋಬೋದು ಅಂತ ಸ್ಕ್ರೀನ್ಶಾಟ್ ತೆಗೆದು ನೀವು ಕೂಡ ಮಾಡಿಸ್ಕೋಬೋದು. ಎಲ್ಲ ಡಿಸೈನ್ಸು ಕೂಡ ತುಂಬಾ ಚೆನ್ನಾಗಿದೆ. ಇದು ನೋಡಿ ಅವ್ರು ಹೇಳಿದರು ಡಿಸೈನ್ ಯಾವುದೇ ಇದ್ರೂ ಪರವಾಗಿಲ್ಲ, ಸ್ಲೀವ್ಸಿಗೆ ಓಪನ್ ಇರಲಿ ನಮಗೆ, ಅದ್ರ ಮೇಲೆ ವರ್ಕ್ ಮಾಡಿ ಅಂತ ಹೇಳಿದರು. ಅದಕ್ಕೋಸ್ಕರ ಸ್ಲೀವ್ಸಿಗೆ ಓಪನ್ ಬರೋ ರೀತಿ ವರ್ಕ್ ಮಾಡಿ ಅದಕ್ಕೆ ಏನು ಮ್ಯಾಚ್ ಆಗುತ್ತೆ ಅದನ್ನು ಫ್ರಂಟು ಬ್ಯಾಕಿಗೆ ಮತ್ತು ಸ್ಲೀವ್ಸಿಗೆ ಹಾಕಿದ್ದೀನಿ. ಇದು ಬೇರೆ ಬೇರೆ ಡಿಸೈನು, ಮಧ್ಯ ಓಪನ್ ಇರುವಂಥದ್ದು ಬೇರೆ ಡಿಸೈನು ಮತ್ತು ಇದು ಬೇರೆ ಡಿಸೈನು, ಎರಡೂ ಕೂಡ ಸೆಟ್ ಆಗೋ ರೀತಿ ಸೂಟ್ ಮಾಡಿ ವರ್ಕ್ ಮಾಡಿದ್ದೀನಿ. ಎರಡೂ ಕೂಡ ನೋಡಿ ಒಂದೇ ಥರ ಇದೆ, ಈ ನೆಕ್ಕಿಗೋಸ್ಕರನೇ ಅದು ಓಪನ್ ಬಂದಿದೆ ಅನ್ನೋ ರೀತಿ ಮ್ಯಾಚ್ ಆಗ್ತಿದೆ, ಅಷ್ಟು ಚೆನ್ನಾಗಿ ಬಂದಿದೆ. ಈ ಕಲರ್ ಕಾಂಬಿನೇಷನ್ ಕೂಡ ತುಂಬ ಚೆನ್ನಾಗಿದೆ, ಡಾರ್ಕ್ ಆಗಿರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಇಲ್ಲಿ ನೋಡೋದಕ್ಕೂ ಕೂಡ ಡಿಸೈನು ಅಷ್ಟು ಚೆನ್ನಾಗಿ ಬಂದಿತ್ತು. ಇದೆಲ್ಲ ಕೂಡ ನಾನು ಆವಾಗಲೇ ಹೇಳ್ದಾಗೆ ಒಂದು ವೀಡಿಯೋದಲ್ಲಿ ಹೇಳಿದ್ದೆ, ಯೂಟ್ಯೂಬ್ನ ನೋಡಿ ಒಬ್ಬರು ನಿಸರ್ಗ ಅಂತ ತಂದುಕೊಟ್ಟಿದ್ರು. ಆ ಕಸ್ಟಮರ್ ಕಡೆಯಿಂದ ನನಗೆ ಇವರೆಲ್ಲ ಬಟ್ಟೆನ ತಂದುಕೊಟ್ಟಿದ್ರು. ಇಷ್ಟೆಲ್ಲ ಬ್ಲೌಸ್ಗಳನ್ನ ಹೋದ ವೀಡಿಯೋದಲ್ಲೂ ಸ್ವಲ್ಪ ಬ್ಲೌಸ್ನ ಹಾಕಿದ್ದೀನಿ, ಈ ವಿಡಿಯೋದಲ್ಲೂ ಕೂಡ ಸ್ವಲ್ಪ ಬ್ಲೌಸ್ನ ಹಾಕಿದ್ದೀನಿ. ಅವರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಯೂಟ್ಯೂಬ್ನ ನೋಡಿ ತುಂಬ ಜನ ಕಸ್ಟಮರ್ ಬರ್ತಿದ್ದೀರಾ, ಎಲ್ಲರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಸ್ಟಮರ್ಗಳು ಕೂಡ ಆದಷ್ಟು ಅವ್ರಿಗೆ ಇಷ್ಟ ಆಗೋ ರೀತಿ ಸ್ಟಿಚ್ ಮಾಡ್ಕೋ ಪ್ರ ಮಾಡಿಕೊಡೋ ಪ್ರಯತ್ನ ಕೂಡ ನಾನು ಮಾಡ್ತಿದ್ದೀನಿ. ಎಲ್ಲರಿಗೂ ಕೂಡ ತುಂಬ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಬರುವಂಥ ಕಸ್ಟಮರ್ಗಳಿಗೆ ಯೂಟ್ಯೂಬ್ನ ನೋಡಿ ಚೆನ್ನಾಗಿದೆ ಡಿಸೈನ್ಸು ಅಂತ ಹೇಳುವಂಥ ಕಶ್ ಎಲ್ಲರಿಗೂ ಕೂಡ ತುಂಬ ಅಂದರೆ ತುಂಬಾ thanks ಹೇಳ್ತೀನಿ. ಇತ್ತೀಚೆಗೆ ಯೂಟ್ಯೂಬ್ನ ನೋಡಿ ತುಂಬ ಜನ ಬರ್ತಿದ್ದೀರಾ, ನನಗಂತೂ ತುಂಬಾ ಖುಷಿ ಇದೆ. ಅದರಲ್ಲೂ ಕೂಡ ಯಾರೆಲ್ಲ ವೀಡಿಯೋನ ನೋಡ್ತಿದ್ದೀರಾ, ಪ್ಲೀಸ್ ದಯವಿಟ್ಟು ಹೀಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ನೀವೆಲ್ಲ ಸಪೋರ್ಟ್ ಮಾಡೋದ್ರಿಂದ ನನಗೂ ಕೂಡ ವೀಡಿಯೋ ಮಾಡೋಕೋದಕ್ಕೂ ಖುಷಿಯಾಗುತ್ತೆ. ಆದಷ್ಟು ಇನ್ನೂ ಹೆಚ್ಚು ಹೆಚ್ಚು ಚೆನ್ನಾಗಿ ಸ್ಟಿಚ್ ಮಾಡಿಕೊಡ್ಬೇಕು ಅನ್ನೋ ಆಸೆ ಕೂಡ ಆಗುತ್ತೆ. ಹಾಗಾಗಿ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ಎಲ್ಲ ಡಿಸೈನ್ಸು ನಿಮಗೂ ಕೂಡ ಇಷ್ಟ ಆಗುತ್ತೆ ಅನ್ಕೋತೀನಿ. ಇಷ್ಟ ಆಗಿದೆ ಸ್ಕ್ರೀನ್ಶಾಟ್ ಮಾಡಿಕೊಂಡು ನಿಮ್ಗೆ ಎಲ್ಲಿ ಬೇಕಲ್ಲಿ ವರ್ಕ್ ಮಾಡಿ ಸ್ಟಿಚ್ ಮಾಡಿಸ್ಕೋಬೋದು. ವೀಡಿಯೋಸ್ನ ನೋಡಿ ಹೀಗೆ ಸಪೋರ್ಟ್ ಮಾಡ್ತೀರಿ. ಆದಷ್ಟು ವೀಡಿಯೋಗೆ ಲೈಕ್ ಮಾಡಿ.